ಹ್ಞೂ ಕಣೆ ಬಾರೆ.
ನಮ್ಮ ಕಾಲದ ಬರೇ.
ಅಗಳ ಏನೋ ಐತ್ ಕಣೆ ಇಲ್ಲಿ, ಇಲ್ಲೇ ಅನಿಸ್ತದೆ.
ಬನ್ನಿ ನೋಡೋರು ಬನ್ನಿ.
ಊದ್ಬತ್ತಿ ಅಂತ ಬೇಕಾಗ್ತದೆ ದೇವ್ರು.
ದೇವ್ರಿಗೆ ಏನಾದ್ರು ಒಪ್ಸ್ತಾರೆ, ಬೇಕಾದ್ರೆ ತಗೊಳ್ಬೋದು. ಊದ್ಬತ್ತಿ ಎಲ್ಲ ಬೇಕಾದ್ರೆ ಕೊಡಿ. ಸರಿ, ಅವಲಕ್ಕಿ ತಗೊಮ್ಮ, ಅವಲಕ್ಕಿ.
ಲೈಟ್ ಎಲ್ಲ ಆನ್ ಮಾಡಿ.
ಬೆಟ್ರು ನಿಮ್ದೆಲ್ಲ.
ಫೋಟೋ ಬಂದ್ಮೇಲೆ ಬನ್ನಿ, ಲೈಟ್ ಎಲ್ಲ ಆನ್ ಮಾಡಿ.
ಹಾಂ, ಆಯ್ತು ಆಯ್ತು ಆಯ್ತು.
ಕೆಳಗೆ ಬನ್ನಿ.
ಲೈಟು ಆನ್ ಮಾಡಲ್ಲ, ಸುಮ್ಮನೆ ಬರ್ತಾವನೆ.
ಇಲ್ಲಿ ಕಾಲಭೈರವ ದೇವರು, ಕಾಲಭೈರವ ಮತ್ತೆ ನಂದಿ. ಸುಪಾರ್ಶ್ವ ಮುನಿ ತಪಸ್ ಮಾಡಿದ ಗುಹೆ, ಆದ್ರಿಂದ ಸುಪಾರ್ಶ್ವ ಗುಹೆ ಅಂತ ಹೆಸರು. ನ್ಯಾಚುರಲ್ ಆಗಿ ಆಗಿರುವುದು ಆದಿಸ್ಥಳ. ಒಳಗಡೆ ಉದ್ಭವ ಲಿಂಗ ಇದೆ. ಸುಪಾರ್ಶ್ವ ಗುಹೆ ಅಂತ ಹೆಸರು.
ಮನೇಲಿ ವರ್ಕ್ ಇದೆ, ಕಡೆ ಬರ್ತೆ ಮಗ. ನೀನು ಊಟ ತರ್ಕ ಪಮ್ಮಿ.
ಅವ್ರ ಹಿಂದಿನ ಹೋಗೋದು ನಡಿ, ಭಯ ಆಗ್ತದೆ.
ಬೇಗ ಕಾಣ್ತಾ ಇಲ್ಲ.
ಫುಲ್ ನೀರು ಬರ್ತದೆ ಅನ್ಸ್ತದಲ್ವ ಇದ್ರೊಳಗೆಲ್ಲ.
ಹ್ಞೂ.
ನಿಧಾನಕ್ಕೆ ಬರ್ರಿ.
ಅವರಿಬ್ಬರಲ್ಲಿ
ಯಾರಿಬ್ರು ಮುಂದೆ ಹೋಗಿಲ್ವಲ್ಲ ಅಲ್ಲಿ?
ಅವ್ರು ಬರಲಿಲ್ವಾ?
ಇನ್ನಿಬ್ರು ಬಾಲ ಮೇಲೆ
ಅಲ್ಲ, ಇವ್ನು ನಿತೀಶ್ ಶೆಟ್ಟಿ.
ಅವ್ರು ಇಲ್ಲೇ ಲೋಕಲ್ ಅಲ್ವಾ, ನೋಡಿ ನೋಡಿರ್ತಾರೆ.
ತಮಾಷೆನೇನ.
ಬನ್ನಿ ಬನ್ನಿ, ಹಿಂದೆ ಇದ್ದವ್ರು ಬನ್ನಿ.
ಬನ್ನಿ ಬನ್ನಿ.
ಇಲ್ಲಿ ತಲೆ ಬಗ್ಸಿ ಬನ್ನಿ. ತಲೆ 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 ಮುಂದೆ ತಲೆ ಬಗ್ಸಿ. ಇಲ್ಲಿ ಉದ್ಭವಲಿಂಗ ಫಸ್ಟ್ ಮಹಾಕಾಳಿ, ಲಕ್ಷ್ಮೀ, ಸರಸ್ವತಿ ಮೂರು ಉದ್ಭವ. ಲಾಸ್ಟ್ ಇದು ವೀರಭದ್ರ. ಮೂರು ಶಕ್ತಿ ಕಮಲ ಶಿಲೆಯಲ್ಲಿ ಐಕ್ಯ, ಲಿಂಗರೂಪಿಣಿಯಾಗಿ ಉದ್ಭವ. ನವರಾತ್ರಿಗೆ ವಿಶೇಷ ಪೂಜೆ, ಸುತ್ತಲಿನ ಮಣ್ಣು ಮೂಲ ಪ್ರಸಾದ. ಇದು ವೈಷ್ಣೋದೇವಿ ತರನೇ ಇಂಡಿಯಾದಲ್ಲಿ ಎರಡನೇದು ಉದ್ಭವ ಆಗಿರುವುದು, ನ್ಯಾಚುರಲ್ ಆಗಿ ಆಗಿರುವುದು. ಸಾವಿರ ವರ್ಷ ಇತಿಹಾಸ. ಆದಿಸ್ಥಳ ಉದ್ಭವಲಿಂಗ ಕಾಳಿ, ಲಕ್ಷ್ಮೀ, ಸರಸ್ವತಿ, ವೀರಭದ್ರ. ಕೆಳಗೆ ಬನ್ನಿ, ತಲೆ ಬಗ್ಸಿ.
ಏನೋ ಇನ್ನು
ಬನ್ನಿ ಬನ್ನಿ, ಕೆಳಗೆ ಸ್ಟೆಪ್ಸ್ ಇದೆ, ಇಲ್ಲಿ ಬನ್ನಿ.
ಕ್ಯಾಮ್ರಾ ಬೇಕಾದ್ರೆ ಚೆನ್ನಾಗಲ್ಲ.
ಬಾ.
ಲೆಫ್ಟ್ ಸೈಡ್ ಇಟ್ಕೊಳ್ಳಿ. ಇಲ್ಲಿ ನಾಗತೀರ್ಥ ಅಂತ, ಇಲ್ಲಿ ತೀರ್ಥ ಉದ್ಭವ. ಈ ನೀರು ವರ್ಷಕ್ಕೆ ಒಂದ್ಸರಿ ಫುಲ್ಲಾಗಿ ಹರ್ಕೊಂಡು ಹೋಗುತ್ತೆ. ಒಳಗಡೆ ಸುರಂಗ ಮಾರ್ಗ, ಅಲ್ಲಿಂದ ಕಮಲಶಿಲೆ ದೇವರಿಗೆ ಅಭಿಷೇಕ ಆಗ್ತದೆ. ಜುಲೈಲಿ ಅರ್ಧ ದೇವಸ್ಥಾನ ಮುಳುಗುತ್ತೆ ಪ್ರತಿ ವರ್ಷ. ನಾಗತೀರ್ಥ ಅಂತ ಹೆಸರು, ಇಲ್ಲೇ ಉದ್ಭವ ಆಗುದು. ಸುರಂಗ ಮಾರ್ಗ ಅಲ್ಲ, ಒಳಗಡೆ ಇಂದ.
ಸುರಂಗ ಎಲ್ಲಿಗೆ
ಅದೊಂದು ಕಾಶಿಗೆ ಅಂತ ಹೇಳ್ತಾರೆ.
ಕಾಶಿಗೆ.
ಹ್ಮ್. ಇಲ್ಲಿ ತಪಸ್ ಮಾಡಿದ ಜಾಗ ಶೃಂಗೇರಿ ಪಾರ್ವತಮ್ಮ ಅವರು ಸಾಗರ ಶ್ರೀಧರ ಸ್ವಾಮಿ ಶಿಷ್ಯ. ಇದೇ ಜಾಗದಲ್ಲಿ ತಪಸ್ಸು ಮಾಡಿದ ನಲವತ್ತು ವರ್ಷದ ಹಿಂದೆ.
Wow, wonderful. Marvelous.
ಮುಂದೆ ಬನ್ನಿ. ಇಲ್ಲಿ ನಾಗದೇವರು ಪ್ರತಿಷ್ಠಾಪನೆ, ನಾಗರ ಪಂಚಮಿಗೆ ವಿಶೇಷ ಪೂಜೆ. ಮೇಲ್ಗಡೆ ಬಾವಲಿ ಬ್ಯಾಟ್ಸ್, ದೇವರ ಬಾವಲಿ ಅಂತ ಹೇಳುದು. ಸಂಜೆ ಏಳು ಗಂಟೆ ಹೊರಗೆ ಹೋಗ್ತದೆ, ಏನು ತೊಂದರೆ ಮಾಡುವುದಿಲ್ಲ. ಡೈಲಿ ಇಲ್ಲೇ ಇರ್ತದೆ, ಆಹಾರಕ್ಕೆ ಹೊರಗಡೆ ಹೋಗಿ ಬರ್ತದೆ. ನಿಮ್ಮದು ವೆಹಿಕಲ್ ಇಲ್ಲೇ ಮೇಲ್ಗಡೆ ಇದೆ, ಪಾರ್ಕಿಂಗ್ ಮಾಡಿದ್ರಲ್ಲ ಅಲ್ಲಿವರೆಗೆ ಬಂದಿದ್ದೇವೆ. ಇಲ್ಲಿಂದ ಕೆಳಗಡೆ ಸುರಂಗ ಮಾರ್ಗ, ಇಲ್ಲಿಂದ ಆಕ್ಸಿಜನ್ ಇಲ್ಲ, ನೀರು ದೇವಸ್ಥಾನಕ್ಕೆ ಹೋಗುತ್ತೆ, ಮತ್ತೊಂದು ದಾರಿ ಕಾಶಿಗೆ ಹೋಗುತ್ತೆ ಅಂತ ಸ್ಟೋರಿ. ಎರಡು ಸುರಂಗ ದಾರಿ ಇದೆ, ಆಕ್ಸಿಜನ್ ಇಲ್ಲ. ಲೈಟ್ಸ್ ಎಲ್ಲ ಒಂದ್ಸಲ ಆಫ್ ಮಾಡಿ, ಫುಲ್ಲು ಕತ್ಲೆ ಮಾಡಿ, ಸ್ಕ್ರೀನ್ ಎಲ್ಲ ಲಾಕ್ ಮಾಡಿ, ಡಿಸ್ಪ್ಲೇ ಲಾಕ್ ಮಾಡಿ, ಸ್ಕ್ರೀನ್ ಸ್ಕ್ರೀನ್ ಆಫ್.